ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂದರೆ ಅಷ್ಟಿಲ ಊತ ಅಂತ ಹೇಳ್ತೀವಿ. ಇದು ಪುರುಷರಲ್ಲಿ ಸಾಮಾನ್ಯವಾಗಿ ತೊಂದರೆ ಕೊಡ್ತಿರ್ತಕ್ಕಂಥ ಸಮಸ್ಯೆ. ಇದರ ವಯೋಮಿತಿ ಸಾಮಾನ್ಯವಾಗಿ 50 ವರ್ಷ ದಾಟಿದಂಥ ಪುರುಷರಲ್ಲಿ, ವಯಸ್ಕರರಲ್ಲಿ ಇದು ಹೆಚ್ಚಾಗಿ ಕಾಡ್ತಾ ಇದೆ. ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಥವಾ ಅಷ್ಟಿಲ ಊತ ಅಂತ ಹೇಳ್ತೀವಿ. ಇದರ ಲಕ್ಷಣಗಳೇನಪ್ಪ ಅಂತ ಹೇಳಿದ್ರೆ, ಮೂತ್ರ ಸರಾಗವಾಗಿ ಬರೋದು ಕಷ್ಟವಾಗತ್ತೆ. ಕಷ್ಟ ಮೂತ್ರವಾಗಿ, ಉರಿ ಮೂತ್ರವಾಗಿ, ನೋವುಯುಕ್ತ ಮೂತ್ರವಾಗಿ, ಹನಿ ಹನಿ ಮೂತ್ರವಾಗಿ, ಸ್ವಲ್ಪ ಇನ್ನೂ ಉಳಿದಿದೆ ಅನ್ನೋ ಥರ ನಿಮಗೆ ಭಾಸವಾಗುವಂಥದ್ದು ಮತ್ತು ಅಷ್ಟಿಲದ ಅಂಗಾಂಗಗಳು ಊತ ಕಾಣಿಸ್ಕೊಳ್ತಕ್ಕಂಥದ್ದು, ನೋವು ಸೆಳೆತ ಆಗುವಂಥದ್ದು, ಈ ರೀತಿ ತೊಂದರೆ ಆಗ್ತಾ ಕೆಲವೊಂದು ಬಾರಿ ಮೂತ್ರ ಸಂಪೂರ್ಣ ಸ್ಥಗಿತಗೊಳ್ಳುವಂಥ ಸಮಸ್ಯೆ ಕೂಡ ಇದರಲ್ಲಿ ಕಾಡ್ತಾ ಹೋಗುತ್ತೆ. ಸೊ ಇದಕ್ಕೆ ಕಾರಣಗಳೇನು, ಯಾವ ಕಾರಣದಿಂದ ಈ ತೊಂದರೆ ಆಗುತ್ತೆ, ವಯಸ್ಸಾದ ಮೇಲೆ ಯಾಕೆ ಈ ರೀತಿ ಸಮಸ್ಯೆ ಆಗುತ್ತೆ ಅಂತ. ಸಾಮಾನ್ಯವಾಗಿ ವಯಸ್ಸಾದ ಮೇಲೆ ನಮಗೆ ಹೆಚ್ಚಿನ ಸಮಸ್ಯೆಗಳು ಆ ದಿನಗಳಲ್ಲಿ ಕಾಡ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಲ್ಲೂ ಕೂಡ ಎಲ್ಲ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಯಾಕೆ ವಯಸ್ಸಾದ ಮೇಲೆ ಸಮಸ್ಯೆಗಳು ಕಾಣಬೇಕು ಅಂತ ಹೇಳಿದ್ರೆ, ವಯಸ್ಸಾಗ್ತಾ ದೇಹದ ಶಕ್ತಿ ಕ್ಷೀಣಿಸ್ತಾ ಹೋಗುತ್ತೆ. ಆ ರೀತಿ ಸಮಸ್ಯೆಗಳು, ಶಕ್ತಿಗಳು ಕ್ಷೀಣಿಸ್ತಾ ಹೋದಾಗ ಅನಾರೋಗ್ಯಕರ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಅಂದರೆ ನಮ್ಮ ದೇಹದ ಯಾವುದೇ ರೀತಿ ಸಮಸ್ಯೆಗಳಾಗಬೇಕಂದ್ರೂ ದೇಹದಲ್ಲಿ ಒಂದು ಶಕ್ತಿ ಕಳ್ಕೊಳ್ಬೇಕು, ಇನ್ನೊಂದು ದೇಹದಲ್ಲಿ ಸೋಂಕು ಜಾಸ್ತಿ ಆಗಬೇಕು ಅಂತ ಹೇಳ್ತೀವಿ. ಸೊ ಕಾಯಿಲೆಗಳ ಮೂಲ ಎರಡೇ, ಶಕ್ತಿಹೀನತೆ ಮತ್ತು ಸೋಂಕು ಹೆಚ್ಚಳ ಅಂತ. ಸೊ ವಯಸ್ಸಾಗ್ತಾ ಇದೆ ಅಂತ ಅಂದಾಗಲೇ ನಮ್ಮ ಶಕ್ತಿ ಕಳ್ಕೊಳ್ತಿದ್ದೀವಿ ಅಂತ ಅರ್ಥ. ಸೊ ಈ ಶಕ್ತಿ ಕಳ್ಕೊಳ್ಳೋದ್ರಿಂದ ಕಾಡ್ತಕ್ಕಂಥ ಕಾಯಿಲೆಗಳಲ್ಲಿ ವಯಸ್ಸಾದ್ಮೇಲೆ ಬರೋ ಕಾಯಿಲೆಗಳು ಹೆಚ್ಚಾಗಿ ತೊಂದರೆಯನ್ನು ಕೊಡ್ತಾ ಹೋಗ್ತವೆ ಅಂತ ಹೇಳ್ಬೋದು. ಇದಕ್ಕೆ ಮೂಲ ಸಮಸ್ಯೆ ಅಂದರೆ ನಮ್ಮ ತಪ್ಪುಗಳು, ಜೀವನ ಶೈಲಿ, ಆಹಾರ ಕ್ರಮಗಳ ತಪ್ಪುಗಳೇನಪ್ಪ ಅಂತ ಹೇಳಿದ್ರೆ, ಒಂದು ತೀವ್ರ ಮಲಬದ್ಧತೆ ಅಂತ ಹೇಳ್ತೀವಿ. ಯಾರಿಗೆಲ್ಲ ಮಲ ಸಂಗ್ರಹಣೆ ಜಾಸ್ತಿ ಇದೆ, ಉಷ್ಣತೆ ಒತ್ತಡ ಜಾಸ್ತಿ ಇದೆ, ಮಲಬದ್ಧತೆ ಸಮಸ್ಯೆ ಇದೆ ಅಂಥವರಲ್ಲಿ ಈ ತೊಂದರೆ ಹೆಚ್ಚಾಗಿ ಕಾಣ್ತಾ ಹೋಗುತ್ತೆ. ನೀರಿನ ಅಂಶದ ಕೊರತೆ, ಯಾರು ಸರಿಯಾಗಿ ನೀರನ್ನ ಸೇವನೆ ಮಾಡ್ತಾ ಇಲ್ಲ ಅಂಥವ್ರಿಗೂ ಕೂಡ ಈ ರೀತಿ ತೊಂದರೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಮಾಂಸಾಹಾರಗಳ ಬಳಕೆಯನ್ನು ಯಾರು ಜಾಸ್ತಿ ಮಾಡ್ತಿರೋ ಆ ವಯಸ್ಸಾದವರಲ್ಲೂ ಕೂಡ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅನ್ನೋದು ಹೆಚ್ಚಾಗಿ ತೊಂದರೆಯನ್ನು ಕೊಡ್ತಾ ಹೋಗುತ್ತೆ. ಇನ್ನು ಪ್ರತಿನಿತ್ಯ ಗೋಧಿ ಅಥವಾ ಮೈದಾ ಪದಾರ್ಥಗಳನ್ನು ಬಳಸ್ತಾ ಇದ್ರೂ ಕೂಡ ಈ ತೊಂದರೆಗಳು ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಇನ್ನು ದುಶ್ಚಟಗಳಾದಂತಹ ಮದ್ಯಪಾನ, ಧೂಮಪಾನ, ತಂಬಾಕು ಚಟ, ಕಾಫಿ ಟೀ ಚಟ ಇವುಗಳನ್ನು ಕೂಡ ಅಧಿಕವಾಗಿ ಮಾಡ್ತಾ ಇದ್ರೂ ನಿಮ್ಮಲ್ಲಿ ತೊಂದರೆಗಳು ಹೆಚ್ಚಾಗಿ ಕಾಣುತ್ತೆ. ಅಂದರೆ ನೀವಿದರ ಮೂಲವನ್ನು ಅರ್ಥ ಮಾಡ್ಕೊಳ್ಬೇಕು. ಪ್ರತಿ ನಾನು ಹೇಳಿದ ಆಹಾರ ಪದಾರ್ಥಗಳು ಕೂಡ ಅಜೀರ್ಣದ್ದೇ ಆಗಿದೆ. ಯಾವಾಗ ಅಜೀರ್ಣದ ಆಹಾರಗಳನ್ನು ನಾವು ಸೇವಿಸ್ತಾ ಹೋಗ್ತೀವೋ ಅದು ಮಲಬದ್ಧತೆಗೆ ಕಾರಣವಾಗುತ್ತೆ. ಮಲಬದ್ಧತೆ ನಿಮ್ಮ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅನ್ನೋ ಸಮಸ್ಯೆಗೆ ಕಾರಣವಾಗ್ತದೆ. ಜೊತೆಗೆ ನೀವು ನೀರನ್ನು ಕಡಿಮೆ ಕುಡಿದ್ರೂ ಮಲಬದ್ಧತೆಗೆ ಕಾರಣವಾಗುತ್ತೆ.
ಇನ್ನು ದುಶ್ಚಟಗಳು ಮಲಬದ್ಧತೆಗೆ ಕಾರಣವಾಗುತ್ತೆ. ಅದಕ್ಕೆ ಹೇಳಿದ್ದು ಮೂಲ ಸಮಸ್ಯೆ ಅಂತ ಹೇಳಿದ್ರೆ ತೀವ್ರ ಮಲಬದ್ಧತೆ, ನೀರಿನಂಶದ ಕೊರತೆ ಅಂತ ಹೇಳ್ತೀವಿ. ಇದನ್ನು ನೀವು ಸರಿಪಡಿಸ್ಕೊಳ್ಬೇಕು. ಇನ್ನು ಈ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂದ ತಕ್ಷಣ ಇದಕ್ಕೆ ಶಸ್ತ್ರಚಿಕಿತ್ಸೆನೇ ಮೂಲನ ಅಂತ ಯೋಚಿಸ್ತಾ ಇರ್ತೀರ. ಖಂಡಿತವಾಗ್ಲೂ ಬೇಕಾಗಿಲ್ಲ. ಯಾವುದೇ ದೈಹಿಕ ಸಮಸ್ಯೆಗಳಲ್ಲಿ ಶಸ್ತ್ರಚಿಕಿತ್ಸೆ ಅನ್ನೋದನ್ನು ಮೊದಲಿಗೆ ಯೋಚನೆ ಮಾಡಬೇಡಿ. ಅದನ್ನು ಆದಷ್ಟು ನಿಮ್ಮ ತಪ್ಪು ಶೈಲಿಗಳನ್ನು ಬದಲಾಯಿಸೋದ್ರಲ್ಲೇ ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ. ಮುಖ್ಯವಾಗಿ ನೀವು ಮನೇಲಿ ಮಾಡಬೇಕಾಗಿರೋದು ಹೊಟ್ಟೆ ಶುದ್ಧೀಕರಣ. ಸೊ ದೊಡ್ಡ ಕರಳನ್ನು ಶುದ್ಧಿ ಮಾಡಲಿಕ್ಕೋಸ್ಕರ ಶುದ್ಧ ಹರಳೆಣ್ಣೆಯನ್ನು ಪ್ರತಿನಿತ್ಯ 8 ದಿನಗಳ ಕಾಲ ಬಳಸ್ತಾ ಬಂದರೆ ನಿಮ್ಮ ಮೂತ್ರ ಕಷ್ಟದಿಂದ ಹೋಗ್ತಾ ಇದ್ದರೆ ಅದು ಸರಳವಾಗಿ ಹೋಗಲಿಕ್ಕೆ ಸಹಾಯ ಮಾಡುತ್ತೆ. ದಿನಕ್ಕೆ ಕನಿಷ್ಠ 4 ಲೀಟರಷ್ಟು ನೀರನ್ನು ಪ್ರತಿ ಗಂಟೆಗೆ ಒಂದು ಲೋಟದ ಹಾಗೆ ಸೇವನೆ ಮಾಡಬೇಕು. ಈ ನೀರಿನ ಅಂಶದಲ್ಲಿ ಶ್ರೀಗಂಧದ ನೀರು ತುಂಬ ಉಪಯುಕ್ತವಾದಂಥ ಔಷಧಿಯಾಗತ್ತೆ. ಶ್ರೀಗಂಧದ ಚಕ್ಕೆಯನ್ನು ತೇಯ್ದು ನೀರಲ್ಲಿ ಸೇರಿಸಿ ಅದನ್ನು ಸೇವನೆ ಮಾಡೋದು ಸೂಕ್ತ ಪರಿಹಾರ. ಮತ್ತು ಎಳನೀರನ್ನು ಸೇವನೆ ಮಾಡುವಂಥದ್ದು, ಮಜ್ಜಿಗೆಗೆ ಜೀರಿಗೆ ಪುಡಿ ಹಾಕಿ ಸೇವಿಸ್ತಕ್ಕಂಥದ್ದು, ಇವುಗಳನ್ನು ನೀವು ಪಾನೀಯಗಳಲ್ಲಿ ಬಳಸ್ತಾ ಹೋಗಿ ದುಶ್ಚಟಗಳನ್ನು ನಿಲ್ಲಿಸ್ತಾ ಹೋಗಬೇಕಾಗತ್ತೆ. ಇನ್ನು ಮನೆಯಲ್ಲೇ ಮಾಡಬೇಕಾಗಿರೋ ಔಷಧಿ ಪದ್ಧತಿ ಏನಂತ ಹೇಳಿದ್ರೆ, ಕುದಿಯುವಂಥ ಒಂದು ಗ್ಲಾಸ್ ನೀರಿಗೆ ಅರ್ಧ ಚಮಚ ಅಶ್ವಗಂಧದ ಪುಡಿಯನ್ನು ಹಾಕಿ, ಅರ್ಧ ಚಮಚ ಪುನರ್ನವ ಪುಡಿ, ಇದೆಲ್ಲ ನಿಮಗೆ ಆಯುರ್ವೇದ ಶಾಪ್ಗಳಲ್ಲಿ, ಮೆಡಿಕಲ್ ಶಾಪ್ಗಳಲ್ಲಿ ಸಿಗುವಂಥ ಅಂಶಗಳಾಗಿರುತ್ತೆ. ಒಂದು ಗ್ಲಾಸ್ ನೀರಿಗೆ ಅರ್ಧ ಚಮಚ ಅಶ್ವಗಂಧ ಪುಡಿ, ಅರ್ಧ ಚಮಚ ಪುನರ್ನವ ಪುಡಿ, ಅರ್ಧ ಚಮಚ ಹರಿತಕಿ ಪುಡಿ, ಇವುಗಳನ್ನು ಸೇರಿಸಿ ಒಂದು ಕಷಾಯವನ್ನು ತಯಾರಿಸ್ಕೊಳ್ಳಿ. ಈ ಕಷಾಯವನ್ನು ದಿನಕ್ಕೆ 2 ಬಾರಿ ಕುಡಿತಾ ಬಂದರೆ ಪ್ರೋಸ್ಟೇಟ್ ಗ್ರಂಥಿಯ ಸಮಸ್ಯೆಗಳನ್ನು ನೀವು ಸರಿಪಡಿಸ್ಕೊಳ್ಬಹುದು. ಟೊಮೆಟೊ ಜ್ಯೂಸನ್ನು ಪ್ರತಿನಿತ್ಯ ತಾಜಾವಾಗಿ ಮಾಡಿ ಕುಡಿತಾ ಬಂದರೆ ಪ್ರೋಸ್ಟೇಟ್ ತೊಂದರೆಗಳನ್ನು ನೀವು ನಿವಾರಣೆ ಮಾಡ್ಕೊಳ್ತೀರಾ. ಹಾಗೆ ಬೆಳ್ಳುಳ್ಳಿ ಮತ್ತು ಪನ್ನೇರ್ಲ ಹಣ್ಣು, ಈ ಬೆಳ್ಳುಳ್ಳಿ, ಪನ್ನೇರ್ಲ ಹಣ್ಣು ಹಾಗೂ ಲಕ್ಷ್ಮಣ ಫಲ ಮತ್ತು ಪ್ಲಮ್ ಹಣ್ಣು ಅಂತ ಹೇಳ್ತೀವಿ, ದಾಳಿಂಬೆ ಹಣ್ಣು, ಪಿಯರ್ಸ್, ಬಾಳೆಹಣ್ಣು, ಕಡಲೆಕಾಯಿ ಬೀಜ, ಇವುಗಳನ್ನು ನೀವು ಹೆಚ್ಚಾಗಿ ಬಳಸ್ತಾ ಹೋದರೂ ಕೂಡ ಸಮಸ್ಯೆಯನ್ನು ಗುಣಮುಖ ಮಾಡ್ಕೊಳ್ತಾ ಹೋಗ್ಬೋದು. ಇನ್ನು ನಲ್ಲಿಕಾಯಿಯನ್ನು ಜಜ್ಜಿ ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಮತ್ತು ಶುದ್ಧ ಅರಿಶಿನವನ್ನು ಹಾಕಿ ಮಿಶ್ರಣ ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಅಂದರೆ ಹಸಿದಿರ್ತಕ್ಕಂಥ ಹೊಟ್ಟೆಗೆ 3 ತಿಂಗಳುಗಳ ಕಾಲ ಸತತವಾಗಿ ನೀವು ಇದನ್ನು ಸೇವಿಸ್ತಾ ಬಂದರೆ ಪರಿಣಾಮಕಾರಿಯಾಗಿ ನಿಮ್ಮ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟನ್ನು ಕಡಿಮೆ ಮಾಡ್ಕೊಳ್ಬಹುದು. ಸೊ ಇವುಗಳನ್ನು ನೀವು ಮನೆಯಲ್ಲೇ ಅನುಸರಿಸ್ತಾ ದೇಹ ಶುದ್ಧತೆಯನ್ನು ಮಾಡ್ಕೊಳ್ತಾ, ಆಹಾರಗಳಲ್ಲಿ ಜೀರ್ಣ ಆಗುವಂಥ ಆಹಾರ ಪದ್ಧತಿಗಳನ್ನು ಬಳಸ್ಕೊಳ್ತಾ, ತರಕಾರಿ, ಸೊಪ್ಪು, ಹಣ್ಣುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸ್ತಾ ನಿಮ್ಮ ದುಶ್ಚಟಗಳಿಂದ ದೂರ ಇದ್ದರೆ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅನ್ನುವಂಥದ್ದು ಒಂದು ಊತವಾಗಿರುತ್ತೆ. ಆ ಊತವನ್ನು ನೀವೇ ನಿವಾರಣೆ ಮಾಡ್ಕೊಳ್ತೀರ. ಈ ರೀತಿಯ ಸಮಸ್ಯೆಗೆ ಒಳಗಾಗಿದ್ದು ಮನೆಮದ್ದುಗಳನ್ನು ಮಾಡಿದ್ರೂ ಕೂಡ ನನಗೆ ಪರಿಣಾಮಕಾರಿಯಾಗಿ ಒಂದು ರೀತಿ ಶಮನ ಕಾಣ್ತಿಲ್ಲ ಅಂದರೆ ಯೋಗವನ ಬೆಟ್ಟದ ಚಿಕಿತ್ಸೆಯಿಂದ ನೀವು ಸಂಪೂರ್ಣ ಗುಣಮುಖರಾಗ್ಬೋದು. ಸಾಮಾನ್ಯವಾಗಿ ನೀವು ಮಾಡ್ತಕ್ಕಂಥ ತಪ್ಪುಗಳ ಸರಿಪಡಿಸೋದ್ರಲ್ಲೇ 50% ಗುಣಮುಖ ನೀವು ಕಾಣ್ತೀರಾ. ಇನ್ನು 50% ಗುಣಮುಖಕ್ಕೆ ಚಿಕಿತ್ಸೆಯನ್ನು ನೀವು ಪಡೆದುಕೊಳ್ಬಹುದು. ಹೆಚ್ಚಿನ ಮಾಹಿತಿಗೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ಮಾಹಿತಿಯನ್ನು ತಿಳ್ಕೊಳ್ಬೋದು. ನಮಸ್ಕಾರ.